ಹತ್ತು. ಲಕ್ಕೂರು ಸಿ. ಆನಂದ. ಕೃತಿಕಾರರ ಪರಿಚಯ. ಲಕ್ಕೂರು ಸಿ. ಆನಂದ ಅವರು ಒಂದು ಸಾವಿರದ ಒಂಬೈನೂರ ಎಂಬತ್ತರ ಜುಲೈ ಹದಿನಾಲ್ಕು ರಂದು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಲಕ್ಕೂರಿನಲ್ಲಿ ಮಾತಂಗ ಸಮುದಾಯದಲ್ಲಿ ಜನಿಸಿದರು. ದಲಿತ ಬಂಡಾಯ ಸಾಹಿತ್ಯದ ಮೂರನೇ ಪೀಳಿಗೆಯ ಪ್ರಮುಖ ಲೇಖಕರಲ್ಲಿ ಇವರು ಒಬ್ಬರು. ಸೃಜನಶೀಲ ಮನೋಭಾವವುಳ್ಳ ಯುವ ಬರಹಗಾರರಾಗಿ ಗುರುತಿಸಿಕೊಂಡಿರುವ ಇವರು ಕವಿ, ಸಂಶೋಧಕ, ವಿಮರ್ಶಕ ಹಾಗೂ ಅನುವಾದಕರಾಗಿಯೂ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಇದರೊಂದಿಗೆ ಅವರು ಉತ್ತಮ ಸಂಘಟನಾ ಕೌಶಲ್ಯವನ್ನು ಹೊಂದಿದ್ದಾರೆ. ಲಕ್ಕೂರು ಆನಂದ ಅವರ ಮಾತೃಭಾಷೆ ತೆಲುಗಾಗಿದ್ದರೂ, ಕನ್ನಡದಲ್ಲಿ ಅನೇಕ ಮಹತ್ವದ ಕೃತಿಗಳನ್ನು ರಚಿಸಿದ್ದಾರೆ. ಅಷ್ಟೇ ಅಲ್ಲದೆ, ತೆಲುಗು ಭಾಷೆಯ ಹಲವಾರು ಕೃತಿಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಲಕ್ಕೂರು ಆನಂದ ಅವರು ಮಾತಂಗ ಮಾದಿಗ ಸಮುದಾಯದ ಸಂಸ್ಕೃತಿಯ ಕುರಿತು ಆಳವಾದ ಅಧ್ಯಯನವನ್ನು ಮಾಡಿದ್ದಾರೆ. ಕನ್ನಡದಲ್ಲಿ ಇವರು ರಚಿಸಿರುವ ಪ್ರಮುಖ ಕವನ ಸಂಕಲನಗಳೆಂದರೆ, ಊರಿಂದ ಊರಿಗೆ, ಇಪ್ಪತ್ತರ ಕಲ್ಲಿನ ಮೇಲೆ, ಬಟವಾಡೆಯಾಗದ ರಸೀತಿ, ಇತಿ ನಿನ್ನ ವಿಧೇಯನು ಮತ್ತು ಊರಿನ ಏಕಾಂತ ದೀಪ. ತೆಲುಗಿನಿಂದ ಕನ್ನಡಕ್ಕೆ ಇವರು ಅನುವಾದಿಸಿರುವ ಪ್ರಮುಖ ಕೃತಿಗಳು ಸ್ಮೃತಿ ಕಿಣಾಂತಂ, ಕೊನೆ ಬ್ರಾಹ್ಮಣ, ಆಕಾಶ ದೇವರ, ನಗ್ನ ಮುನಿಯ ಸಮಗ್ರ ಕಥೆಗಳು ಹಾಗೂ ಅರುದ್ರ ಅವರ ಕೃತಿಗಳು. ಲಕ್ಕೂರು ಆನಂದ ಅವರ ಸಾಹಿತ್ಯ ಸೇವೆಯನ್ನು ಪರಿಗಣಿಸಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಯುವ ಪುರಸ್ಕಾರ, ಆಂಧ್ರದ ಶ್ರೀ ಶ್ರೀ ಕಾವ್ಯ ಪುರಸ್ಕಾರ, ದೆಹಲಿಯ ದಲಿತ ಸಾಹಿತ್ಯ ಪರಿಷತ್ ಪ್ರಶಸ್ತಿ, ದು. ನಿಂ. ಬೆಳಗಲಿ ಪ್ರಶಸ್ತಿ, ವಿಭಾಸಾಹಿತ್ಯ ಪ್ರಶಸ್ತಿ, ಕಡೆಂಗೋಡ್ಲು ಶಂಕರಭಟ್ಟ ಪ್ರಶಸ್ತಿ ಹಾಗೂ ಡಾ. ತಿಪ್ಪೇಸ್ವಾಮಿ ಪ್ರಶಸ್ತಿ ಸೇರಿದಂತೆ ಅನೇಕ ಸಂಘ ಸಂಸ್ಥೆಗಳು ಹಾಗೂ ಅಕಾಡೆಮಿಗಳು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿವೆ. ಒಂದು. ಬಟವಾಡೆಯಾಗದ ರಸೀತಿ. ಸಾರಾಂಶ. ಲಕ್ಕೂರು ಆನಂದ ಅವರ ಬಟವಾಡೆಯಾಗದ ರಸೀತಿ ಎಂಬ ಕವಿತೆಯು ದ್ರೋಣಾಚಾರ್ಯರು ಏಕಲವ್ಯನ ಹೆಬ್ಬೆರಳನ್ನು ಕತ್ತರಿಸಿದ ಪ್ರಸಂಗವನ್ನು ಆಧರಿಸಿದೆ. ಕವಿತೆಯಲ್ಲಿ ದ್ರೋಣಾಚಾರ್ಯರು ತಮ್ಮ ಮೌನವಾದ ಆಶ್ರಮದಲ್ಲಿ ಏಕಲವ್ಯನ ನೆನಪಿನಿಂದ ಬಳಲುತ್ತಿದ್ದಾರೆ. ಬೇಡ ಜನಾಂಗದ ಬಾಲಕನಾದ ಏಕಲವ್ಯನ ಪ್ರೀತಿಯಿಂದ ಕೂಡಿದ ಕಣ್ಣುಗಳು ಅವರನ್ನು ಕಾಡುತ್ತಿವೆ. ಬೇರೊಬ್ಬರ ಆದೇಶಕ್ಕೆ ಅನುಗುಣವಾಗಿ ಇನ್ನೊಬ್ಬ ವ್ಯಕ್ತಿಯನ್ನು ಬಲಿಪಶು ಮಾಡಿದ ತಮ್ಮ ಅಸಹಾಯಕತೆಯನ್ನು ಅವರು ವ್ಯಕ್ತಪಡಿಸುತ್ತಾರೆ. ತಾವು ಏಕಲವ್ಯನಿಗೆ ಗುರುವಲ್ಲ ಎಂದು ಸಹ ಅವರು ಒಪ್ಪಿಕೊಳ್ಳುತ್ತಾರೆ. ಏಕಲವ್ಯ ಯಾವ ಆಣತಿಗೆ ತನ್ನ ಹೆಬ್ಬೆರಳನ್ನು ನೀಡಿದನೆಂದು ದ್ರೋಣರು ತಮ್ಮನ್ನು ತಾವೇ ಪ್ರಶ್ನಿಸಿಕೊಳ್ಳುತ್ತಾರೆ. ಆ ಘಟನೆಯಿಂದ ಅವರ ಜೀವನದಲ್ಲಿ ಕತ್ತಲು ಆವರಿಸಿದೆ ಮತ್ತು ಸಾವು ಅವರನ್ನು ಹಿಂಬಾಲಿಸುತ್ತಿದೆ. ಏಕಲವ್ಯನ ಹೆಬ್ಬೆರಳ ನೆನಪು ಅವರ ಜೀವವನ್ನು ಹಿಂಡುತ್ತಿರುವಂತೆ ಭಾಸವಾಗುತ್ತಿದೆ. ಕವಿತೆಯ ಕೊನೆಯಲ್ಲಿ, ಯಾವುದೇ ನಿರೀಕ್ಷೆಯಿಲ್ಲದೆ ಏಕಲವ್ಯ ಅರ್ಪಿಸಿದ ಆ ಹೆಬ್ಬೆರಳಿನ ಬದುಕು ಕೇವಲ ನೆನಪಾಗಿ ಉಳಿದಿದೆಯೇ ಎಂದು ದ್ರೋಣರು ದುಃಖದಿಂದ ಪ್ರಶ್ನಿಸುತ್ತಾರೆ. ಈ ಕವಿತೆಯು ದ್ರೋಣರ ಪಶ್ಚಾತ್ತಾಪ ಮತ್ತು ಏಕಲವ್ಯನ ತ್ಯಾಗವನ್ನು ಅತ್ಯಂತ ನಾಜೂಕಾಗಿ ಚಿತ್ರಿಸುತ್ತದೆ. ಹತ್ತು ಅಂಕದ ಪ್ರಶ್ನೋತ್ತರಗಳು. ಪ್ರ ಒಂದು. ಲಕ್ಕೂರು ಆನಂದ ಅವರ ಬಟವಾಡೆಯಾಗದ ರಸೀತಿ ಕವಿತೆಯು ದ್ರೋಣಾಚಾರ್ಯರ ಮನಸ್ಸಿನ ಸ್ಥಿತಿಯನ್ನು ಹೇಗೆ ಬಿಂಬಿಸುತ್ತದೆ? ಕವಿತೆಯಲ್ಲಿರುವ ಮುಖ್ಯ ಭಾವನೆಗಳು ಮತ್ತು ಕಾವ್ಯದ ತಂತ್ರಗಳನ್ನು ವಿವರಿಸಿ. ಉತ್ತರ: ಲಕ್ಕೂರು ಆನಂದ ಅವರ ಬಟವಾಡೆಯಾಗದ ರಸೀತಿ ಕವಿತೆಯು ಏಕಲವ್ಯನ ಹೆಬ್ಬೆರಳನ್ನು ಕತ್ತರಿಸಿದ ನಂತರದ ದ್ರೋಣಾಚಾರ್ಯರ ಆಂತರಿಕ ಸಂಕಟಗಳನ್ನು ಬಹಳ ಪರಿಣಾಮಕಾರಿಯಾಗಿ ತೆರೆದಿಡುತ್ತದೆ.
ಈ ಕವಿತೆಯ ವಿಶ್ಲೇಷಣೆಯನ್ನು ಈ ಕೆಳಗಿನಂತೆ ಮಾಡಬಹುದು. ಕವಿತೆಯ ಕೇಂದ್ರ ವಿಷಯವು ದ್ರೋಣಾಚಾರ್ಯರ ಪಶ್ಚಾತ್ತಾಪ ಮತ್ತು ಏಕಲವ್ಯನ ತ್ಯಾಗವಾಗಿದೆ. ಮಹಾಭಾರತದ ಸುಪ್ರಸಿದ್ಧ ಕಥೆಯನ್ನು ಆಧರಿಸಿದ್ದರೂ, ಕವಿ ಇಲ್ಲಿ ದ್ರೋಣರ ಆಂತರಿಕ ದುಃಖ ಮತ್ತು ಅವರ ಅಸಹಾಯಕತೆಗೆ ಹೆಚ್ಚಿನ ಗಮನ ನೀಡಿದ್ದಾರೆ. ಅಧಿಕಾರದ ಒತ್ತಡಕ್ಕೆ ಮಣಿದು ತಾವು ಮಾಡಿದ ಅನ್ಯಾಯದ ಅರಿವು ದ್ರೋಣರನ್ನು ನಿರಂತರವಾಗಿ ಕಾಡುತ್ತಿರುವ ರೀತಿ ಬಹಳ ದುಃಖಕರವಾಗಿದೆ. ಏಕಲವ್ಯನ ಶುದ್ಧವಾದ ಪ್ರೀತಿ ಮತ್ತು ಗುರುಗಳ ಮೇಲಿನ ಭಕ್ತಿಗೆ ಬದಲಾಗಿ ತಾವು ನೀಡಿದ ಬೆಲೆ ಏನು ಎಂಬ ಪ್ರಶ್ನೆಯು ದ್ರೋಣರನ್ನು ಕೊರೆಯುತ್ತಿದೆ. ಕವಿತೆಯು ಸರಳ ಹಾಗೂ ನೇರವಾದ ಶೈಲಿಯಲ್ಲಿ ರಚಿತವಾಗಿದೆ. ಆದರೂ ಸಹ ಅದು ಆಳವಾದ ಅರ್ಥವನ್ನು ಹೊಮ್ಮಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಕವಿಯು ಬಳಸುವಂತಹ ನಗುತ್ತ ಕುಣಿವ ಹೆಬ್ಬೆರಳುಗಳು, ಬೆಂಕಿ ನೆರಳಾಗುವುದೇ ಹುಡುಗ, ನಿಂತ ನೀರಿನ ಮೇಲೆ ಹೆಪ್ಪುಗಟ್ಟಿದ ಮಾತು ಮುಂತಾದ ರೂಪಕಗಳು ಕವಿತೆಯ ಭಾವವನ್ನು ತೀವ್ರಗೊಳಿಸುತ್ತವೆ. ಸಾವು ಸಾಲಾಗಿ ಬರುತ್ತಲೇ ಇದೆ ಎಂಬ ಸಾಲು ದ್ರೋಣರ ಮಾನಸಿಕ ಸ್ಥಿತಿಯ ದಯನೀಯತೆಯನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಕೊನೆಯಿಲ್ಲದ ನೋವಿನ ನಡುವೆ ಶಾಶ್ವತವಾಗಿ ನೆಲೆಸಿರುವ ಹೆಬ್ಬೆರಳಿನ ಚಿತ್ರಣವು ದ್ರೋಣರ ಬದುಕಿನಲ್ಲಿ ಏಕಲವ್ಯನ ನೆನಪು ಅಳಿಸಲಾಗದ ಮುದ್ರೆಯಂತೆ ಉಳಿದಿದೆ ಎಂದು ಸೂಚಿಸುತ್ತದೆ. ಕವಿತೆಯ ಧ್ವನಿಯು ದುಃಖ ಮತ್ತು ಪಶ್ಚಾತ್ತಾಪದಿಂದ ತುಂಬಿದೆ. ದ್ರೋಣರ ಮಾತುಗಳು ಅವರ ತಪ್ಪಿನ ಅರಿವನ್ನು ಹಾಗೂ ಅದಕ್ಕಾಗಿ ಅವರು ಅನುಭವಿಸುತ್ತಿರುವ ವೇದನೆಯನ್ನು ಸ್ಪಷ್ಟವಾಗಿ ಹೊರಹಾಕುತ್ತವೆ. ನಾನಾದರೂ ಏನು ಮಾಡಲಿ, ಯಾರದೋ ನೇಮಕ್ಕೆ ಮತ್ತೆ ಯಾರನ್ನೋ ಬಲಿ ಮಾಡಿದ ನಾನು ನಿನಗೆ ಏನು ತಾನೆ ಕೊಡಲಿ ಎಂಬ ಸಾಲು ಅವರ ಅಸಹಾಯಕತೆಯನ್ನು ವ್ಯಕ್ತಪಡಿಸುತ್ತದೆ. ಒಟ್ಟಾರೆಯಾಗಿ ಕವಿತೆಯು ದ್ರೋಣರ ದುಃಖ ಮತ್ತು ಅವರ ಆಂತರಿಕ ಹೋರಾಟವನ್ನು ಓದುಗರ ಹೃದಯವನ್ನು ತಟ್ಟುವಂತೆ ಚಿತ್ರಿಸುತ್ತದೆ. ಬಟವಾಡೆಯಾಗದ ರಸೀತಿ ಕವಿತೆಯು ಕೇವಲ ಒಂದು ಐತಿಹಾಸಿಕ ಘಟನೆಯನ್ನು ನೆನಪಿಸುವುದಷ್ಟೇ ಅಲ್ಲದೆ, ಅಧಿಕಾರ ಹಾಗೂ ಗುರು ಶಿಷ್ಯ ಸಂಬಂಧದ ಜಟಿಲತೆಗಳ ಕುರಿತು ಆಲೋಚಿಸುವಂತೆ ಮಾಡುತ್ತದೆ. ಏಕಲವ್ಯನ ತ್ಯಾಗವು ಎಂದಿಗೂ ಮರೆಯಲಾಗದ ರಸೀತಿಯಾಗಿದ್ದು, ಅದು ಕೇವಲ ದ್ರೋಣರನ್ನು ಮಾತ್ರವಲ್ಲದೆ ಓದುಗರನ್ನು ಸಹ ಕಾಡುತ್ತದೆ. ಕವಿತೆಯು ನ್ಯಾಯ, ಧರ್ಮ ಮತ್ತು ಮನುಷ್ಯನ ಅಂತರಾಳದ ಸಂಘರ್ಷದಂತಹ ಗಂಭೀರ ವಿಷಯಗಳನ್ನು ಸ್ಪರ್ಶಿಸುತ್ತದೆ. ಸಾರಾಂಶವಾಗಿ, ಲಕ್ಕೂರು ಆನಂದ ಅವರ ಈ ಕವಿತೆಯು ದ್ರೋಣರ ವ್ಯಕ್ತಿತ್ವವನ್ನು ಹೊಸ ದೃಷ್ಟಿಕೋನದಿಂದ ನೋಡಲು ಪ್ರೇರೇಪಿಸುತ್ತದೆ. ಕೇವಲ ಖಳನಾಯಕನೆಂದು ಪರಿಗಣಿಸಲ್ಪಡುವ ದ್ರೋಣರೊಳಗಿನ ಮನುಷ್ಯನನ್ನು ಮತ್ತು ಅವರ ಪಶ್ಚಾತ್ತಾಪವನ್ನು ಕವಿ ಬಹಳ ಸೂಕ್ಷ್ಮವಾಗಿ ಚಿತ್ರಿಸಿದ್ದಾರೆ. ಕವಿತೆಯ ಸರಳ ಭಾಷೆ ಮತ್ತು ಆಳವಾದ ಭಾವನೆಗಳು ಓದುಗರನ್ನು ಆಕರ್ಷಿಸುತ್ತವೆ ಹಾಗೂ ಚಿಂತನೆಗೆ ಹಚ್ಚುತ್ತವೆ. ಈ ಕವಿತೆಯು ಕನ್ನಡ ಕಾವ್ಯ ಲೋಕಕ್ಕೆ ಒಂದು ಅಮೂಲ್ಯವಾದ ಕಾಣಿಕೆಯಾಗಿದೆ ಎಂದರೆ ತಪ್ಪಾಗಲಾರದು. ಟಿಪ್ಪಣಿಗಳು. ಒಂದು. ಬಟವಾಡೆಯಾಗದ ಕಾಗದ. ಈ ಕವನದಲ್ಲಿ ಲೇಖಕರು ತಮ್ಮ ಜೀವನದಲ್ಲಿ ಅನುಭವಿಸಿದ ನೋವು ಹಾಗೂ ಸಂಕಟಗಳನ್ನು ಚಿತ್ರಿಸಿದ್ದಾರೆ. ಏಕಲವ್ಯನು ತನ್ನ ಗುರುಭಕ್ತಿಗಾಗಿ ತನ್ನ ಹೆಬ್ಬೆರಳನ್ನೇ ಗುರು ದ್ರೋಣಾಚಾರ್ಯರಿಗೆ ಅರ್ಪಿಸಿದ ಘಟನೆಯನ್ನು ನೆನಪಿಸುವ ಮೂಲಕ ಪ್ರಾಚೀನ ಕಾಲದ ಗುರು ಶಿಷ್ಯರ ನಡುವಿನ ಭಾವನಾತ್ಮಕ ಬಾಂಧವ್ಯವನ್ನು ಕವಿ ಇಲ್ಲಿ ಮನೋಜ್ಞವಾಗಿ ಕಟ್ಟಿಕೊಟ್ಟಿದ್ದಾರೆ.
ಒಂದು ಕಡೆ ಮುಗ್ಧ ಬಾಲಕ ಗುರುಭಕ್ತಿಗಾಗಿ ಬೆರಳು ಕೊಟ್ಟು ಶಿಷ್ಯ ಪರಂಪರೆಗೆ ಆದರ್ಶವಾದರೆ, ಇನ್ನೊಂದು ಕಡೆ ಉದ್ದೇಶಪೂರ್ವಕವಾಗಿ ಶಿಷ್ಯರಿಂದ ಬೆರಳು ಪಡೆಯುವ ಗುರುಗಳ ಗುಂಪು ಇರುವುದನ್ನು ಈ ಕವನ ಸೂಚಿಸುತ್ತದೆ. ನಿಂತ ನೀರಿನ ಮೇಲೆ ಹೆಪ್ಪುಗಟ್ಟಿದ ಮಾತು ಗಾಢ ಮೌನವನ್ನು ಆವರಿಸಿದಂತೆ ಈ ಕವನದಲ್ಲಿ ಕಾಣಬಹುದು. ತಾವರೆ ಎಲೆಯ ಮೇಲಿನ ನೀರಿನಂತೆ ಕ್ಷಣಿಕವಾದ ಜೀವನದಲ್ಲಿ ಗುರುಗಳಿಗಾಗಿ ತನ್ನ ಹೆಬ್ಬೆರಳನ್ನೇ ನೀಡಿದ ಶಿಷ್ಯರ ಸಾಲು ಈ ಕವನವನ್ನು ಓದಿದಾಗ ನಮ್ಮ ಮನಸ್ಸಿನಲ್ಲಿ ಮೂಡುತ್ತದೆ. ಎರಡು. ಒಂದು ತುತ್ತಿನ ಋಣ. ಸಾರಾಂಶ. ಒಂದು ತುತ್ತಿನ ಋಣ ಎಂಬ ಕವನವನ್ನು ಲಕ್ಕೂರ್ ಆನಂದ ಅವರು ರಚಿಸಿದ್ದಾರೆ. ಈ ಕವನವು ಬದುಕಿನ ಕಷ್ಟಗಳು ಮತ್ತು ಮೌನದ ಕುರಿತು ಆಳವಾದ ಚಿಂತನೆಗಳನ್ನು ಒಳಗೊಂಡಿದೆ. ಕವಿ ಹಗಲು ಹೊತ್ತಿನಲ್ಲಿಯೂ ಒಂದು ಹಿಡಿ ಅನ್ನಕ್ಕಾಗಿ ಪರದಾಡುವವರ ಕಷ್ಟವನ್ನು ಒಂದು ತುತ್ತಿನ ಋಣದ ಬೊಗಸೆ ಎಂದು ವರ್ಣಿಸುತ್ತಾ, ಇದು ಕಾಲದ ಕತ್ತಲೆಯನ್ನು ತನ್ನ ಒಳಗೆ ಅಡಗಿಸಿಕೊಂಡಿದೆ ಎಂದು ಹೇಳುತ್ತಾರೆ. ಕಾವ್ಯವು ಮುಂದುವರೆದು ಬದುಕಿನ ದುರಂತದ ವಾತಾವರಣ, ಹೇಳಲಾಗದ ನೋವುಗಳು ಮತ್ತು ಮುರಿದುಹೋದ ಕನಸುಗಳ ಬಗ್ಗೆ ಮಾತನಾಡುತ್ತದೆ. ದಿನಗಳು ಯಾರನ್ನೂ ಕಾಯದೆ ಉರುಳುತ್ತಾ ಹೋದರೂ, ಬದುಕಿನಲ್ಲಿ ನಗುವನ್ನು ಮರೆಮಾಚಿ ದುಃಖವನ್ನು ಅನುಭವಿಸುವ ಮಂದಿಯಿದ್ದಾರೆ. ಮೌನದ ಆಳದಲ್ಲಿ ಅಡಗಿರುವ ನೋವು ಮತ್ತು ಸಂಕಟಗಳ ಚಿತ್ರಣವಿದೆ. ಕವನದ ಕೊನೆಯ ಭಾಗದಲ್ಲಿ ಮಾತು ಹಾಗೂ ಮೌನದ ನಡುವಿನ ಸಂಬಂಧವನ್ನು ವಿವರಿಸಲಾಗಿದೆ. ಕಟ್ಟಿದ ಮಾತುಗಳು ಮೌನವನ್ನು ಭೇದಿಸಿ ನಿಲ್ಲುತ್ತವೆ, ಆದರೆ ಕೆಲವು ಸಂದರ್ಭಗಳಲ್ಲಿ ಮಾತುಗಳು ಮೌನವಾಗಿ ಬಿಡುತ್ತವೆ. ಕವಿಯು ತಮ್ಮ ಮತ್ತು ಇನ್ನೊಬ್ಬ ವ್ಯಕ್ತಿಯ ನಡುವಿನ ಮೌನದ ಬಗ್ಗೆ ಹೇಳುತ್ತಾ, ದೂರದಲ್ಲಿ ಮಿನುಗುತ್ತಿರುವ ದೀಪ ಹಾಗೂ ನೋವಿನಿಂದ ತೆರೆದುಕೊಳ್ಳುತ್ತಿರುವ ಕಣ್ಣಿನ ಬಗ್ಗೆ ಉಲ್ಲೇಖಿಸುತ್ತಾರೆ. ಜೀವನದ ಹಾಡು ಮೌನದ ಸಮಯದಲ್ಲಿ ಬೆಳಕಿಗಾಗಿ ಕಾಯುತ್ತಿದೆ. ಹಳೆಯ ಬೇಲಿಯನ್ನು ದಾಟಿದ ಮೇಕೆಯು ತನ್ನ ಬಾಯಿಯನ್ನು ತೆರೆದು ಏನನ್ನೋ ಬೇಡುತ್ತಿರುವಂತೆ, ಜೀವನದಲ್ಲಿ ಆಸೆಗಳು ಮತ್ತು ನಿರೀಕ್ಷೆಗಳು ಹಾಗೆಯೇ ಉಳಿದುಕೊಂಡಿವೆ. ಕೊನೆಯಲ್ಲಿ, ಮಾತು ಮತ್ತು ಮೌನಗಳು ಒಟ್ಟಾಗಿ ಸೇರಿ ಭಾವನೆಗಳ ಕನಸನ್ನು ಕಟ್ಟುತ್ತವೆ, ಎಲ್ಲವೂ ಅಂತಿಮವಾಗಿ ಮಣ್ಣಿಗೆ ಸೇರುವ ಸತ್ಯವನ್ನು ಕವಿ ಹೇಳುತ್ತಾರೆ. ಒಟ್ಟಾರೆಯಾಗಿ, ಈ ಕವನವು ಬಡತನ, ನೋವು, ಮೌನ ಹಾಗೂ ಬದುಕಿನ ಅನಿಶ್ಚಿತತೆಗಳ ಬಗ್ಗೆ ಒಂದು ಸೂಕ್ಷ್ಮವಾದ ನೋಟವನ್ನು ನೀಡುತ್ತದೆ. ಹತ್ತು ಅಂಕದ ಪ್ರಶ್ನೋತ್ತರಗಳು. ಪ್ರ ಒಂದು. ಲಕ್ಕೂರು ಆನಂದ ಅವರ ಒಂದು ತುತ್ತಿನ ಋಣ ಕವನವು ಬಡತನ ಮತ್ತು ಮೌನದಂತಹ ಗಂಭೀರ ವಿಷಯಗಳನ್ನು ಹೇಗೆ ಸ್ಪರ್ಶಿಸುತ್ತದೆ? ವಿಶ್ಲೇಷಿಸಿ. ಉತ್ತರ: ಒಂದು ತುತ್ತಿನ ಋಣ ಕವನವು ಲಕ್ಕೂರ್ ಆನಂದ ಅವರ ಕಾವ್ಯ ಚಿಂತನೆಗೆ ಒಂದು ಶ್ರೇಷ್ಠ ಉದಾಹರಣೆಯಾಗಿದೆ. ಈ ಕವಿತೆಯು ಕೇವಲ ಅನ್ನದ ಋಣದ ಬಗ್ಗೆ ಮಾತ್ರವಲ್ಲದೆ, ಜೀವನದ ಕಷ್ಟಗಳು, ಮೌನ, ನೋವು ಹಾಗೂ ಮಾನವನ ಅಸ್ತಿತ್ವದ ಆಳವಾದ ವಿಷಯಗಳನ್ನು ಒಳಗೊಂಡಿದೆ. ಈ ಕವನದ ಕೆಲವು ಮುಖ್ಯ ಅಂಶಗಳನ್ನು ವಿಶ್ಲೇಷಿಸಲಾಗಿದೆ. ಅನ್ನದ ಋಣ ಮತ್ತು ಜೀವನದ ಹೋರಾಟ. ಕವಿತೆಯ ಶೀರ್ಷಿಕೆಯೇ ಗಮನ ಸೆಳೆಯುವಂತಿದೆ. ಒಂದು ತುತ್ತಿನ ಋಣ ಎಯ ಕೇವಲ ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕೆ ಸೀಮಿತವಾಗದೆ, ಜೀವನದ ಮೂಲಭೂತ ಅವಶ್ಯಕತೆಗಳಿಗಾಗಿ ಮಾಡುವ ಹೋರಾಟವನ್ನು ಸೂಚಿಸುತ್ತದೆ.
ತೀವ್ರ ಬಡತನ ಹಾಗೂ ಅದರಿಂದ ಉಂಟಾಗುವ ಕಷ್ಟಗಳನ್ನು ಕವಿ ಬಹಳ ಪರಿಣಾಮಕಾರಿಯಾಗಿ ಚಿತ್ರಿಸಿದ್ದಾರೆ. ಕವಿತೆಯಲ್ಲಿ ಮೌನವು ಒಂದು ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತದೆ. ಮಾತಿಲ್ಲದ ನೋವು, ಅಸಹಾಯಕತೆ ಹಾಗೂ ಸಂವಹನದ ಕೊರತೆಯನ್ನು ಮೌನದ ಮೂಲಕ ಕವಿ ಕಟ್ಟಿಕೊಡಲು ಪ್ರಯತ್ನಿಸಿದ್ದಾರೆ. ಕೊಲ್ಲುವ ಮೌನಗಳ ಹಿಂದೆ ಕಾಡುವ ಕ್ಷಣಗಳು ಎಂಬ ಸಾಲು ಮೌನದ ತೀವ್ರತೆಯನ್ನು ಎತ್ತಿ ತೋರಿಸುತ್ತದೆ. ಜೀವನದಲ್ಲಿ ಎದುರಾಗುವ ನೋವು, ನಿರಾಸೆ ಹಾಗೂ ಮುರಿದ ಕನಸುಗಳನ್ನು ಕವಿತೆಯು ವಿಷಾದನೀಯವಾಗಿ ಆದರೆ ವಾಸ್ತವಿಕವಾಗಿ ತೆರೆದಿಡುತ್ತದೆ. ಆಟದ ಬಯಲಲ್ಲಿ ಚಕ್ರಮುರಿದ ತೇರು ಎಂಬಂತಹ ರೂಪಕಗಳು ಈ ಭಾವನೆಗಳನ್ನು ತೀವ್ರಗೊಳಿಸುತ್ತವೆ. ಕೊನೆಯಲ್ಲಿ, ಎಲ್ಲವೂ ಮಣ್ಣಿಗೆ ಸೇರುವ ಸತ್ಯವನ್ನು ಹೇಳುವ ಮೂಲಕ ಕವಿ ಜೀವನದ ಅನಿತ್ಯತೆಯನ್ನು ನೆನಪಿಸುತ್ತಾರೆ. ಕವಿತೆಯ ಭಾಷೆ ಸರಳವಾಗಿದ್ದರೂ ಆಳವಾದ ಅರ್ಥಗಳನ್ನು ಹೊಂದಿದೆ. ಕವಿ ನೇರವಾಗಿ ತಮ್ಮ ಭಾವನೆಗಳನ್ನು ಓದುಗರಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕವಿತೆಯಲ್ಲಿ ಅನೇಕ ಅರ್ಥಗರ್ಭಿತ ರೂಪಕಗಳನ್ನು ಬಳಸಲಾಗಿದೆ. ಉದಾಹರಣೆಗೆ, ಒಂದು ತುತ್ತಿನ ಋಣದ ಬೊಗಸೆಯಂಚಲ್ಲಿ ಕಾಲಮಾನದ ಕಡುಗತ್ತಲು, ಆಟದ ಬಯಲಲ್ಲಿ ಚಕ್ರಮುರಿದ ತೇರು ಹಾಗೂ ಮೌನ ಬೀಜವನ್ನಿಟ್ಟು ದೂರದಲ್ಲೊಂದು ದೀಪ ಸುಮ್ಮನೆ ನಗುತ್ತಿದೆ ಎಂಬಂತಹ ರೂಪಕಗಳು ಕವಿತೆಯ ಭಾವವನ್ನು ಹೆಚ್ಚಿಸುತ್ತವೆ. ಕವಿತೆಯು ಒಂದು ನಿರ್ದಿಷ್ಟ ಲಯ ಹಾಗೂ ಗತಿಯನ್ನು ಹೊಂದಿದೆ, ಇದು ಓದುಗರಿಗೆ ವಿಶಿಷ್ಟವಾದ ಅನುಭವವನ್ನು ನೀಡುತ್ತದೆ. ಒಟ್ಟಾರೆಯಾಗಿ, ಲಕ್ಕೂರು ಆನಂದ ಅವರ ಒಂದು ತುತ್ತಿನ ಋಣ ಕವನವು ಬದುಕಿನ ವಾಸ್ತವತೆಗಳನ್ನು ಹಾಗೂ ಮಾನವನ ಸಂಕಟಗಳನ್ನು ಬಹಳ ಸೂಕ್ಷ್ಮವಾಗಿ ಚಿತ್ರಿಸುತ್ತದೆ. ತೀವ್ರ ಬಡತನದ ನೋವು, ಮೌನದ ತೀವ್ರತೆ ಹಾಗೂ ಜೀವನದ ಅನಿತ್ಯತೆಯ ಕುರಿತಾದ ಕವಿಯ ಚಿಂತನೆಗಳು ಓದುಗರನ್ನು ಆಳವಾಗಿ ತಟ್ಟುತ್ತವೆ. ಸರಳ ಭಾಷೆ ಹಾಗೂ ಪರಿಣಾಮಕಾರಿ ರೂಪಕಗಳ ಬಳಕೆಯು ಕವಿತೆಯನ್ನು ಹೆಚ್ಚು ಅರ್ಥಪೂರ್ಣವಾಗಿಸಿದೆ. ಈ ಕವನವು ಕೇವಲ ಓದಿಗೆ ಮಾತ್ರ ಸೀಮಿತವಾಗದೆ, ಬದುಕಿನ ಬಗ್ಗೆ ಗಂಭೀರವಾಗಿ ಆಲೋಚಿಸುವಂತೆ ಮಾಡುತ್ತದೆ. ಇದು ಲಕ್ಕೂರು ಆನಂದ ಅವರ ಕಾವ್ಯ ಶಕ್ತಿಯನ್ನು ಎತ್ತಿ ತೋರಿಸುವ ಒಂದು ಗಮನಾರ್ಹ ಕೃತಿಯಾಗಿದೆ. ಟಿಪ್ಪಣಿಗಳು. ಒಂದು. ಒಂದು ತುತ್ತಿನ ಋಣ. ಲೇಖಕರು ಈ ಕವನವನ್ನು ಸ್ವಗತ ರೂಪದಲ್ಲಿ ರಚಿಸಿದ್ದಾರೆ. ತಮ್ಮ ಜೀವನದ ಅನುಭವಗಳನ್ನು ನವ್ಯ ಶೈಲಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಯುವಕರ ಭಾವನೆಗಳು, ನೋವು ಹಾಗೂ ಹತಾಶೆಗಳು ಈ ಕವನದ ಮುಖ್ಯ ವಸ್ತುವಾಗಿವೆ. ಕೆಲವರು ನಗುವನ್ನು ಅಡಗಿಸಿಟ್ಟು ಅಳುತ್ತಾರೆ. ಕೊಲ್ಲುವ ಮೌನದ ಹಿಂದೆ ಕಾಡುವ ಕ್ಷಣಗಳು ಹಾಗೂ ನರಳಾಟಗಳು ಅವರಿಗೆ ಹೆಚ್ಚಾಗಿರುತ್ತವೆ. ಹದಿಹರೆಯದ ಗಂಡು ಹೆಣ್ಣಿನ ಮಧುರ ಪ್ರೀತಿ ಮತ್ತು ಶಾರೀರಿಕ ಸುಖವು ಅವರ ಅಂತರಾಳದಲ್ಲಿಯೇ ಉಳಿದುಕೊಳ್ಳುತ್ತದೆ. ಅದು ಹೊರಬರಲಾಗದೆ ಮೌನವಾಗಿಯೇ ಉಸಿರುಗಟ್ಟಿ, ಕೇವಲ ಕನಸಿನ ಕಣ್ಣು ಮಿಟುಕಿಸುತ್ತಾ ಮಣ್ಣು ಸೇರುತ್ತಿದೆ ಎಂಬುದು ಕವಿಯ ಆಳವಾದ ಭಾವನೆಯಾಗಿದೆ. ಮೂರು. ಜನರಲ್ ಆಸ್ಪತ್ರೆಯ ಆರನೇ ನಂಬರ್ ವಾರ್ಡ್. ಸಾರಾಂಶ. ಲಕ್ಕೂರು ಆನಂದ ಅವರ ಜನರಲ್ ಆಸ್ಪತ್ರೆಯ ಆರನೇ ನಂಬರ್ ವಾರ್ಡ್ ಕವನವು ಸಾಮಾನ್ಯ ಆಸ್ಪತ್ರೆಯ ಆರನೇ ವಾರ್ಡ್ನಲ್ಲಿರುವ ಮಹಿಳೆಯೊಬ್ಬಳ ನೋವಿನ ಚಿತ್ರಣವನ್ನು ನೀಡುತ್ತದೆ. ರಕ್ತಸಿಕ್ತ ಹಾಸಿಗೆಯ ಮೇಲೆ ನರಳುತ್ತಿರುವ ಆಕೆ, ನೋವನ್ನು ಸಹಿಸಲಾರದೆ ತನ್ನ ಉಸಿರನ್ನು ನಿಲ್ಲಿಸುವಂತೆ ದೇವರಿಗೆ ಮೊರೆಯಿಡುತ್ತಾಳೆ.
ವಾರ್ಡ್ನಲ್ಲೆಲ್ಲ ಆಕೆಯ ಆರ್ತನಾದ ಪ್ರತಿಧ್ವನಿಸುತ್ತದೆ. ಈ ಸಂದರ್ಭದಲ್ಲಿ, ಹೆಣ್ಣಾಗಿ ಹುಟ್ಟಿದರೆ ಇದೆಲ್ಲ ಸಾಮಾನ್ಯ ಎಂದು ಹೇಳಿ, ಅವಳ ಸಂಕಟವನ್ನು ಹಗುರವಾಗಿ ಪರಿಗಣಿಸುವ ದಾದಿಯೊಬ್ಬಳನ್ನು ಕವಿ ಚಿತ್ರಿಸಿದ್ದಾರೆ. ನೋವಿನಿಂದ ಬಳಲುತ್ತಿರುವ ಆಕೆಯ ಮೌನ ಪ್ರಾರ್ಥನೆಯು ಯಾರಿಗೂ ಕೇಳಿಸದಂತಾಗುತ್ತದೆ. ಜನರಲ್ ವಾರ್ಡಿನ ಗೋಡೆಗಳ ಮೇಲೆ ತೂಗುಹಾಕಲಾಗಿರುವ ಯೇಸು ಕ್ರಿಸ್ತ, ಬುದ್ಧ, ಪೈಗಂಬರ್ ಮತ್ತು ರಾಮಕೃಷ್ಣ ಪರಮಹಂಸರ ಚಿತ್ರಪಟಗಳು ಸಹ ಆಕೆಯ ದುಃಖವನ್ನು ಸ್ವಲ್ಪ ಮಟ್ಟಿಗೆ ಮರೆಮಾಚಲು ಪ್ರಯತ್ನಿಸುತ್ತಿವೆ. ಆಸ್ಪತ್ರೆಯ ಸಿಬ್ಬಂದಿ ತಮ್ಮ ಕೆಲಸದಲ್ಲಿ ಮಗ್ನರಾಗಿರುವಾಗ, ಹೊರಗಿನಿಂದ ಬಂದು ಹೋದವರ ನೆನಪು ಆಕೆಯ ಮನಸ್ಸಿನಲ್ಲಿ ಸುಳಿಯುತ್ತದೆ. ಆಸ್ಪತ್ರೆಯ ಮೆಟ್ಟಿಲುಗಳ ಮೇಲೆ ಮೂಡಿದ ಕಾಲು ಗುರುತುಗಳು ಹಿಂದಿರುಗಿಸಲಾಗದ ಸಮಯವನ್ನು ನೆನಪಿಸುತ್ತವೆ. ಕೊನೆಯಲ್ಲಿ, ವಾರ್ಡಿನಲ್ಲಿದ್ದ ಎತ್ತರದ ದೀಪದ ಬೆಳಕು ಮತ್ತು ಸೀಲಿಂಗ್ ಫ್ಯಾನ್ನ ಶಬ್ದ, ಹಾಸಿಗೆಯ ಮೇಲಿನ ಉಸಿರಾಟ ಕ್ಷೀಣವಾಗುತ್ತಿದ್ದಂತೆ ಆಕೆಯ ಕಣ್ಣುಗಳಲ್ಲಿ ನೀರನ್ನು ತುಂಬಿಸುತ್ತವೆ. ಒಟ್ಟಾರೆಯಾಗಿ, ಕವಿತೆಯು ಆಸ್ಪತ್ರೆಯ ವಾರ್ಡಿನಲ್ಲಿರುವ ಅಸಹಾಯಕತೆ, ನೋವು ಮತ್ತು ಮನುಷ್ಯತ್ವದ ಮೌಲ್ಯಗಳ ಬಗ್ಗೆ ಬೆಳಕು ಚೆಲ್ಲುತ್ತದೆ. ಹತ್ತು ಅಂಕದ ಪ್ರಶ್ನೋತ್ತರಗಳು. ಪ್ರ ಒಂದು. ಲಕ್ಕೂರು ಆನಂದ ಅವರ ಜನರಲ್ ಆಸ್ಪತ್ರೆಯ ಆರನೇ ನಂಬರ್ ವಾರ್ಡ್ ಕವಿತೆಯು ಕೇವಲ ಆಸ್ಪತ್ರೆಯ ಚಿತ್ರಣವನ್ನು ನೀಡುತ್ತದೆಯೋ ಅಥವಾ ಅದರಾಚೆಗೂ ಸಾಮಾಜಿಕ ಸಂದೇಶವನ್ನು ಒಳಗೊಂಡಿದೆಯೋ? ಕವಿತೆಯ ವಸ್ತು, ಚಿತ್ರಣ, ಪಾತ್ರಗಳು ಮತ್ತು ಭಾಷೆಯ ಆಧಾರದ ಮೇಲೆ ವಿಮರ್ಶಿಸಿ. ಉತ್ತರ: ಜನರಲ್ ಆಸ್ಪತ್ರೆಯ ಆರನೇ ನಂಬರ್ ವಾರ್ಡ್ ಕವಿತೆಯು ಲಕ್ಕೂರು ಆನಂದ ಅವರ ಸೂಕ್ಷ್ಮ ಸಂವೇದನೆಯನ್ನು ತೋರಿಸುತ್ತದೆ. ಇದು ಕೇವಲ ಒಂದು ಆಸ್ಪತ್ರೆಯ ವಾರ್ಡ್ನ ದೃಶ್ಯವನ್ನು ನೀಡುವುದರ ಜೊತೆಗೆ, ಮನುಷ್ಯನ ಅಸಹಾಯಕತೆ, ನೋವು ಹಾಗೂ ಸಮಾಜದ ನಿರ್ಲಕ್ಷ್ಯದ ಧೋರಣೆಗಳ ಕುರಿತು ಆಳವಾದ ಚಿಂತನೆಗೆ ಹಚ್ಚುತ್ತದೆ. ಕವಿತೆಯ ಮುಖ್ಯ ವಿಷಯವು ಆಸ್ಪತ್ರೆಯ ಆರನೇ ವಾರ್ಡ್ನಲ್ಲಿ ನರಳುತ್ತಿರುವ ಮಹಿಳೆಯ ನೋವು. ಆಕೆಯ ತೀವ್ರ ಸಂಕಟ, ಬದುಕಿನ ಮೇಲಿನ ನಿರಾಸೆ ಹಾಗೂ ಮರಣದ ಬಯಕೆಯನ್ನು ಕವಿ ಪರಿಣಾಮಕಾರಿಯಾಗಿ ಕಟ್ಟಿಕೊಟ್ಟಿದ್ದಾರೆ. ದೇವರೇ ನನ್ನುಸಿರನೊಮ್ಮೆ ನಿಲ್ಲಿಸಿ ಬಿಡು ಎಂಬ ಆಕೆಯ ಮೊರೆ ಓದುಗರ ಮನಸ್ಸನ್ನು ಕಲುಕುತ್ತದೆ. ಚಿತ್ರಣ ಮತ್ತು ಕಲ್ಪನೆ: ಕವಿತೆಯಲ್ಲಿ ಬಳಸಲಾದ ಚಿತ್ರಣಗಳು ಬಹಳ ವಾಸ್ತವವಾಗಿವೆ. ರಕ್ತಸಿಕ್ತ ಹಾಸಿಗೆ, ಜೋಡಿಸಲಾದ ಸಿರಿಂಜ್, ದ್ರಾವಣಗಳ ಬಾಟಲ್, ಗ್ಲುಕೋಸ್ ಪೊಟ್ಟಣ ಹಾಗೂ ಬೂದು ಬಣ್ಣದ ಕಿಟಕಿಗಾಜು, ಇವೆಲ್ಲವೂ ಆಸ್ಪತ್ರೆಯ ವಾತಾವರಣವನ್ನು ಕಣ್ಣಿಗೆ ಕಟ್ಟಿದಂತೆ ಚಿತ್ರಿಸುತ್ತವೆ. ವಿಶೇಷವಾಗಿ ಕಿಟಕಿಗಾಜಿಗೆ ಬಡಿದು ಪ್ರತಿಧ್ವನಿಸುವ ಕೂಗು, ನೋವಿನ ತೀವ್ರತೆಯನ್ನು ಹಾಗೂ ಆ ವಾರ್ಡಿನ ಒಂಟಿತನವನ್ನು ಸೂಚಿಸುತ್ತದೆ. ಕವಿತೆಯಲ್ಲಿನ ದಾದಿಯ ಪಾತ್ರ ಗಮನಾರ್ಹವಾದದ್ದು. ಆಕೆಯ ನಿರ್ಲಿಪ್ತ ಮಾತುಗಳು, ಹೆಣ್ಣಾಗಿ ಹುಟ್ಟಿದ ಮೇಲೆ ಇದೆಲ್ಲ ಸಾಮಾನ್ಯ ಎಂಬ ಧೋರಣೆಯನ್ನು ಪ್ರತಿನಿಧಿಸುತ್ತವೆ. ಇದು ಸಮಾಜದಲ್ಲಿ ಮಹಿಳೆಯರ ನೋವನ್ನು ಅಸಡ್ಡೆಯಿಂದ ನೋಡುವ ಮನೋಭಾವವನ್ನು ಸೂಚಿಸುತ್ತದೆ. ಮತ್ತೊಂದೆಡೆ, ಗೋಡೆಗಳ ಮೇಲಿರುವ ಧಾರ್ಮಿಕ ವ್ಯಕ್ತಿಗಳ ಭಾವಚಿತ್ರಗಳು ಕೇವಲ ಅಲಂಕಾರಕ್ಕಾಗಿ ಮಾತ್ರ ಇವೆ, ನಿಜವಾದ ಸಂಕಷ್ಟದಲ್ಲಿರುವವರಿಗೆ ಅವುಗಳಿಂದ ಯಾವುದೇ ಸಹಾಯ ದೊರೆಯುವುದಿಲ್ಲ ಎಂಬ ಸತ್ಯವನ್ನು ಕವಿ ಹೇಳಲು ಪ್ರಯತ್ನಿಸಿದ್ದಾರೆ. ಕವಿತೆಯ ಭಾಷೆ ಸರಳವಾಗಿದ್ದರೂ ನೇರವಾಗಿದೆ. ಕವಿ ಬಳಸುವ ಪದಗಳು ನೋವಿನ ಆಳವನ್ನು ಹಾಗೂ ಪರಿಸ್ಥಿತಿಯ ಗಂಭೀರತೆಯನ್ನು ಹೃದಯವನ್ನು ಮುಟ್ಟುವಂತೆ ತಿಳಿಸುತ್ತವೆ. ಕವಿತೆಯ ಕೊನೆಯಲ್ಲಿ ಬರುವ ಎತ್ತರದ ದೀಪದ ಬೆಳಕು ಹಾಗೂ ಫ್ಯಾನ್ನ ಶಬ್ದ, ಸಾವಿನ ಅನಿವಾರ್ಯತೆಯನ್ನು ಹಾಗೂ ಬದುಕಿನ ಕ್ಷಣಿಕತೆಯನ್ನು ಸೂಚಿಸುತ್ತವೆ.
ಬಂದಷ್ಟೇ ವೇಗವಾಗಿ ದೂರವಾಗುವ ಹಾಸಿಗೆಯ ಮೇಲಿನ ಉಸಿರು, ಜೀವನದ ಅಸ್ಥಿರತೆಯನ್ನು ಮಾರ್ಮಿಕವಾಗಿ ಹೇಳುತ್ತದೆ. ಈ ಕವಿತೆಯು ಕೇವಲ ವೈಯಕ್ತಿಕ ನೋವಿನ ಕಥೆಯಲ್ಲ, ಬದಲಾಗಿ ಸಮಾಜದಲ್ಲಿ ಅಂಚಿನಲ್ಲಿರುವವರ ಬಗ್ಗೆ ಇರುವ ನಿರ್ಲಕ್ಷ್ಯದ ಧೋರಣೆಯ ಕುರಿತು ಕವಿ ಎತ್ತಿರುವ ಪ್ರಶ್ನೆಯಾಗಿದೆ. ಆಸ್ಪತ್ರೆಯಂತಹ ಸ್ಥಳಗಳಲ್ಲಿಯೂ ಸಹ ಮಾನವೀಯ ಸ್ಪಂದನೆ ಕಡಿಮೆಯಾಗುತ್ತಿರುವುದು ದುರದೃಷ್ಟಕರ ಸಂಗತಿ ಎಂದು ಕವಿ ಪರೋಕ್ಷವಾಗಿ ಹೇಳಿದ್ದಾರೆ. ಒಟ್ಟಾರೆಯಾಗಿ, ಜನರಲ್ ಆಸ್ಪತ್ರೆಯ ಆರನೇ ನಂಬರ್ ವಾರ್ಡ್ ಕವಿತೆಯು ಓದುಗರನ್ನು ತೀವ್ರವಾಗಿ ಕಾಡುವಂತಹ ಕೃತಿ. ಇದು ನೋವು, ಅಸಹಾಯಕತೆ ಹಾಗೂ ಮನುಷ್ಯತ್ವದ ಕುರಿತು ಮರುಚಿಂತನೆ ಮಾಡುವಂತೆ ಪ್ರೇರೇಪಿಸುತ್ತದೆ. ಲಕ್ಕೂರು ಆನಂದ ಅವರು ಕಡಿಮೆ ಪದಗಳಲ್ಲಿ ಗರಿಷ್ಠ ಅರ್ಥವನ್ನು ಹಿಡಿದಿಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕವಿತೆಯು ಕನ್ನಡ ಸಾಹಿತ್ಯದಲ್ಲಿ ಒಂದು ಮಹತ್ವದ ಕೃತಿಯಾಗಿ ಉಳಿಯುತ್ತದೆ. ಟಿಪ್ಪಣಿಗಳು. ಒಂದು. ಜನರಲ್ ಆಸ್ಪತ್ರೆಯ ಆರನೇ ನಂಬರ್ ವಾರ್ಡ್. ಲೇಖಕರ ಸಮಗ್ರ ಕವನಗಳನ್ನು ಗಮನಿಸಿದಾಗ ಅವರ ಜೀವನದಲ್ಲಿ ಸಂತೋಷಕ್ಕಿಂತ ದುಃಖದ ಅನುಭವವೇ ಹೆಚ್ಚಾಗಿದೆ ಎಂದು ಅನಿಸುತ್ತದೆ. ಕಷ್ಟಪಡುವ ವರ್ಗದ ಮಹಿಳೆಯೊಬ್ಬಳು ಆರೋಗ್ಯ ಹದಗೆಟ್ಟು ಸರ್ಕಾರಿ ಆಸ್ಪತ್ರೆಗೆ ದಾಖಲಾದಾಗ, ತನ್ನ ಉಸಿರನ್ನು ನಿಲ್ಲಿಸಿಬಿಡುವಂತೆ ದೇವರಲ್ಲಿ ಬೇಡಿಕೊಳ್ಳುತ್ತಾಳೆ. ಆಕೆಯ ಯಾತನೆಯು ಕವನದಲ್ಲಿ ಎದ್ದು ಕಾಣುತ್ತದೆ. ಆಕೆಗೆ ಹಾಕಿರುವ ದ್ರಾವಣದ ಬಾಟಲ್, ಗ್ಲುಕೋಸ್ ಪೊಟ್ಟಣ ಹಾಗೂ ಆಕೆಯ ಕಿರುಚಾಟ ಆಸ್ಪತ್ರೆಯಲ್ಲೆಲ್ಲಾ ಪ್ರತಿಧ್ವನಿಸುತ್ತದೆ. ಕೊನೆಗೆ, ತಾನು ಹೆಣ್ಣಾಗಿ ಹುಟ್ಟಿದ್ದರಿಂದ ಇದೆಲ್ಲಾ ಸಾಮಾನ್ಯ ಎಂದು ತನ್ನ ಮನಸ್ಸಿಗೆ ಸಮಾಧಾನ ಹೇಳಿಕೊಳ್ಳುತ್ತಾಳೆ. ಧಿಕ್ಕರಿಸುವಂತೆ ಉರಿಯುತ್ತಿರುವ ಬಲ್ಬ್, ಸಾವನ್ನೇ ಗೆದ್ದಂತೆ ಶಬ್ದ ಮಾಡುತ್ತಿರುವ ನಾಲ್ಕು ರೆಕ್ಕೆಯ ಫ್ಯಾನ್ಗಳು, ಕರ್ತವ್ಯನಿರತ ದಾದಿಯರು ಹಾಗೂ ವೈದ್ಯರು, ಇವೆಲ್ಲವನ್ನೂ ಗೋಡೆಗೆ ನೇತುಹಾಕಿರುವ ಯೇಸು ಕ್ರಿಸ್ತ, ಬುದ್ಧ, ಪೈಗಂಬರ್ ಹಾಗೂ ರಾಮಕೃಷ್ಣರ ಬಣ್ಣದ ಚಿತ್ರಗಳು ನೋಡಿ ನಗುತ್ತಿವೆ ಎಂಬ ಕಲ್ಪನೆಯಲ್ಲಿ ಕವಿಯ ತೀವ್ರವಾದ ಭಾವನಾತ್ಮಕ ಸಂಘರ್ಷವನ್ನು ಕಾಣಬಹುದು.